ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ನಮ್ಮ ಊರಾಗ ಸಿದ್ದಿಕುರ್ಬೇದಾಗ ಅದೀವಿ. ಎಷ್ಟೊಂದು ಖುಷಿಯಿಂದ ಎಲ್ಲರೂ ಎಂಜಾಯ್ ಮಾಡ್ತಾ ಇದ್ದೀವಿ. ಎಷ್ಟು ಹೆಂಗೆ ಟೈಮ್ ಹೋತಂತ ಗೊತ್ತಾಗಲಿಲ್ಲ. ಎಲ್ಲರೂ ಕೂಡಿದ್ವಿ. ಇಲ್ಲಿದ ಗಡಿಬಿಡಿ ಮಾಡುವ ಸಂಗೀತ ಜೀವನನೇ ಬೇರೆ ಇತ್ತು. ಅಲ್ಲೆಲ್ಲರೂ ಕುತ್ಕೊಂಡು ಎಲ್ಲರೂ ಕೆಲಸ ಮಾಡೋದು, ಆ ಖುಷಿ ಒಂದು ಬೇರೆನೇ ಇತ್ತು. ಹೆಂಗೆ ದಿನ ಹೋಯ್ತಂತ ನನಗಂತೂ ಗೊತ್ತಾಗಲಿಲ್ಲ, ಏನಿಲ್ಲ. ಪಟ ಪಟ ನಮ್ಮ ಅಕ್ಕ ಎಲ್ಲ ತಿಂಡಿ ಮಾಡ್ತಿದ್ರು. ಆಮೇಲೆ ನಾವೆಲ್ಲರೂ ಕುತ್ಕೊಂಡು ಎಲ್ಲ ಪ್ಲೇಟ್ ಮಾಡಿ ಎಲ್ಲರೂ ಕೊಡೋದು, ತಿಂಡಿ ಮಾಡೋದು, ಖುಷಿಯಿಂದ ಮಾತಾಡೋದು. ನನಗಂತೂ ಎಷ್ಟು ಅವಕಾಶ ಸಿಕ್ಕೈತಲ್ಲ, ನಾ ಅವಕಾಶನ ಒಂದು ಸ್ವಲ್ಪ ಮಿಸ್ ಮಾಡ್ಕೊಳ್ಳಿಲ್ಲ. ಎಷ್ಟು ಆಗ್ತದಲ್ಲ ನನ್ನ ಕೈಯಿಂದ ಎಲ್ಲ ನಾನು ವಿಡಿಯೋ ಮುಖಾಂತರ ಎಲ್ಲ ಕವರ್ ಮಾಡಿಕೊಂಡೆ. ಭಾಳ ಖುಷಿಯಿಂದ ಎಲ್ಲ ನಾನು ಚಿನ್ನು ಎಲ್ಲ ಎಂಜಾಯ್ ಮಾಡಿದ್ವಿ. ಬಂದವ್ರಿಗೂ ಭಾಳ ಅಂದ್ರೆ ಭಾಳ ಅವ್ರಿಗೂ ಎಂಜಾಯ್ ಮಾಡಿಸಿದ್ವಿ. ನನ್ನ ನಮ್ದು ಅದು ಕನಸ ಇತ್ತು, ಅದು ನಾವು ಖುಷಿಯಿಂದ ಎಲ್ಲ ಮಾಡ್ಬೇಕಂತ ಹೇಳಿ. ಮತ್ತು ಅದೇ ದಿನ ಮಕ್ಕಳು ಬೇರೆ ಬರೋರಿದ್ರು, ಶರಣ್ ಸಂಪತಿ ಬರೋರಿದ್ರು, ಅವ್ರದ್ದು ದಾರಿ ಕಾಯ್ತಾ ಇದ್ದೆ ನಾನು. ಬಂದಮೇಲೆ ಎಲ್ಲ ವಿಡಿಯೋ ಎಲ್ಲ ಮಾಡ್ಕೊಳಕ್ಕಂತ ಹೇಳಿ ಭಾಳಷ್ಟೆಲ್ಲ ಅವರಿನ ಕಡೆಯಿಂದನೂ ವಿಡಿಯೋ ಮಾಡ್ಕೊಳಿದ್ದಿದ್ದು ನನಗೆ. ಆಮೇಲೆ ವಿಡಿಯೋನು ಭಾಳ ಚೆನ್ನಾಗಿ ಮಾಡ್ಕೊ. ಮತ್ತು ಇಲ್ಲಿ ಏನು ಮಾಡಿದ್ದಾರೆ, ನಾವು ಮಾತಾಡ್ತಾ ಇದ್ವಿ, ಅವಾಗ ಸಾಂಗ್ ಹಚ್ಚಿದ್ರಲ್ಲಿ, ಅದಕ್ಕೆ ಕಾಪಿರೈಟ್ ಬರ್ತದಂತ ನಾ ಹಿಂದೆ ಮಾತಾಡ್ತಾ ಇದ್ದೀನಿ. ಈಗ ಭಾಳಷ್ಟು ಮಾತಾಡಿದ್ದೀವಿ, ಅದೆಲ್ಲ ಹಾಕೋಕ್ಕಾಗಿಲ್ಲ ನನಗೆ. ಆಮೇಲೆ ನಮ್ಮ ಮನೆಯವರ ವೈನಿಯವ್ರು, ದೊಡ್ಡ ವೈನಿಯವರು ಅವಲಕ್ಕಿ ಮಾಡ್ಯಾರ. ನಮ್ಮ ಮನೆಯವ್ರಂತೂ ಇಷ್ಟಪಟ್ಟು ಒಂದು ಮೂರ್ನಾ ಎರಡು ಪ್ಲೇಟ್ ಆದರೂ ತಿನ್ನಿ ಅವಲಕ್ಕಿ ಹೊಡೆದ್ರು ನೋಡಿ. ಫುಲ್ ಎಂಜಾಯ್ ಮಾಡಿದ್ರು ಅವರು.
ಕೆಲವೊಮ್ಮೆ ಏನೂ ಮಾಡದೇ ಇದ್ರು ನೋಡಿ, ಈ ಫೈವ್ ಸ್ಟಾರ್ nothing.
ಹಾ.
ಏನ?
ಒಂದು ಪ್ಲೇಟ್ ಹಾಕ್ಬಿಡ್ರಿ ಅವ್ರಿಗೆ ಅವಲಕ್ಕಿ.
ಬರ್ತಿ.
ಏನ್ ಹೆಸರು?
ಅಪೂರ್ವ.
ಹೌದಾ, ಮೆಹಂದಿ ಮಸ್ತ್ ಆಗೈತ್ಲಾ, ಚೆನ್ನಾಗೈತ್. ಮತ್ತೆ ನಮ್ಗೆ ಯಾವಾಗ ತೆಗಿಯವ್ರ? ಹಾ, ನೀನು ತಕೊಂಡಿಯ ಬಾ. ಇನ್ನು ಸಣ್ಣ ಹುಡುಗರಂಗೆ ಹಿಂಗೆ ನೀವು ಹಿಂಗೆ ಅಂದ್ರೆ ಹೆಂಗ್ರಿ ಮಾಮಾರಿ? ನೀವು ಸುಮ್ಮನೆ
ಟೈಮ್ ಪಾಸ್.
ಹಾ ಹೌದು. ನಿನ್ನ ಹೆಸರು ಶಿವರಾಜ?
ಹ್ಞೂ ರೀ, ಶಿವರಾಜ್.
ಹಾ, ಏನ್ ಮಾಡ್ತೀನಿ ನೀನು?
ಫೋಟೋಗ್ರಫಿ.
ಫೋಟೋಗ್ರಾಫರ್. ಎಷ್ಟು ವರ್ಷ ಆಯ್ತು ಕಲ್ತು?
ಕಲ್ತು ಇವಾಗ ಎಂಟು ವರ್ಷ ಆಯ್ತು.
ಹೌದಾ? ಹೆಂಗಿಷ್ಟ ನಿಂಗೆ?
ನನಗೆ ಅದ್ರೊಳಗೆ ಭಾಳ ಇಂಟ್ರೆಸ್ಟ್ ಇಲ್ಲ.
ಮೊದ್ಲಿಂದ ಇಷ್ಟ ಭಾಳ. ಓಕೆಪ್ಪ, ಚಲೋ ಆಯ್ತಲ್ಲ. ಆಯ್ತು, ಹಿಂಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗು.
ಹಾಂ, thanks.
ಮತ್ತೆ ನಮ್ದು ಏನಾದರೂ ಇದ್ರು ಹೇಳ್ತೀವಿ, ಮತ್ತೆ ಅಭಿಮಾನಿಗಳಿಗೂ ಹೇಳೋಣ, ನಿನ್ನ number ಕೊಡಂತೆ ಅವರಿಗೆ.
Okay okay definitely. Sure, yes yes sure.
ಮತ್ತೆ ವಿಡಿಯೋದು ಮಾಡ್ತೀರಿ, ಫೋಟೋಗ್ರಫಿ ಎಲ್ಲ ಮಾಡ್ತೀಯ?
ಅವಶ್ಯ. ಸಿನಿಮಾಟಿಕ್ ಎಲ್ಲ ಮಾಡ್ತೀನಿ. ಟೀಮ್ ಇದ್ದರೆ ಟೀಮ್ ವರ್ಕ್ ಮಾಡ್ತೀನಿ.
ಹಾಂ, ನಿಮ್ಮ ಟೀಮ ಅದನಾ?
ಹಾಂ, ಟೀಮ್.
ಹೌದಾ? ಅಂದ್ರೆ ನಮ್ದು ಏನಾದರೂ ಈಗ ಒಂದು ಶಾರ್ಟ್ ಫಿಲ್ಮ್ ಮಾಡೋದದ ಅಂತಂದ್ರೆ ಬರ್ತಿ?
ಅವಶ್ಯವಾಗಿ.
ಹಾಂ ಹಾಂ, ಎಲ್ಲರಿಗೂ ನಿಮ್ದು ಟೀಮ್ಗೆ ಕರ್ಕೊಂಡು ಬರ್ತಿ.
ಅವಶ್ಯ. ಹಾಂ, ಟೀಮ್ ಟೀಮ್ ಬರ್ತೀನಿ.
ಓಕೆ ರೀ, ಚಲೋ ಆಯ್ತಲ್ಲ. ಮತ್ತೆ ಕರೆಕ್ಟ್ ಟೈಮ್ದಾಗ ನಮಗೆ ಸಿಕ್ದ, ಚಲೋ ಆಯ್ತು.
Thank you.
ಓಕೆ, ನಿಮ್ಮ ಸರ್ನೇಮು?
Kambar.
Kambar.
ಹಾಂ, Shivaraj Kalappa Kambar.
Shivaraj. Okay, thank you. ಅಕ್ಕ ಚಂದ ರೆಡಿಯಾಗಿ ಬಂದ್ರು. ಎಲ್ಲ ಸ್ವಲ್ಪ ಶಾರ್ಟ್ಸ್ದೆಲ್ಲ ತಯಾರಿ ಮಾಡ್ಕೋತಾ ಇದೀವಿ ನಾವು. ಭಾಳ ದಿನದಿಂದ ನಮ್ಮದು ಅದೊಂದು ಕನಸಿತ್ತು, ಇವಾಗ ಈಡೇರ್ತಾ ಇದೆ. ಎಲ್ಲರೂ ಸೇರಿ ಏನೋ ಒಂದು ಮಾಡೋಣ ಅಂತ ಹೇಳಿ ಇಲ್ಲಿ ಹಿರಿ ಜೀವ ನಮ್ಮ ಅತ್ತೆಯವ್ರು ಕೂತಿದ್ದಾರೆ. ಅದಕ್ಕೆ ಈ ವರ್ಷ ನಮ್ಮ ಜೊತೆ ಜಾತ್ರೆಗಿದಾರ. ಅವ್ರ ಆಶೀರ್ವಾದದಿಂದ ಎಲ್ಲ ನಡ್ದದ. ಇಷ್ಟೆಲ್ಲ ಎಲ್ಲರೂ ಕೂಡ ಕಾರಣ ಇವರೇ ನೋಡಿ. ಮೇನ್ ನಡ್ದದ, ಎಲ್ಲ ಚೆನ್ನಾಗಿ ನಡ್ದದ. ಮತ್ತೆ ಮಾಮಾರಿ ಸ್ವಲ್ಪ ಬಂದ್ ಮಾಡ್ರಿ ಒಂದ್ ನಿಮಿಷ. ಶಿವರಾಜ್ ಅಂತ ಹೇಳಿ ಫೋಟೋಗ್ರಾಫರ್, ಅವನು ನಮ್ದು ಇವತ್ತು ಶಾರ್ಟ್ಸ್ ಮಾಡ್ಲಿಕ್ಕೆ ಅವ್ನು ರೆಡಿ ಆಗಿದಾನ. ಮೊದ್ಲ ಮೊದ್ಲೆಲ್ಲ ಈಗ ಶರಣ್ ಸಮೃದ್ಧಿ ಇದ್ರಂದ್ರ ಅವ್ರು ಶಾರ್ಟ್ಸ್ ಮಾಡ್ತಿದ್ರು, ಅವ್ರಿಗೆ ಟೈಮ್ ಇಲ್ಲ, ಬರೋರು ಇದಾರ ಅವರು. ಆದ್ರೂ ಶಿವರಾಜಿಗ ದ್ಯಾಮವ್ವ ದೇವಿನ ಕಳ್ಸಿಕೊಟ್ಟಾಳ, ಹೋಗ್ಪಾ ನಿಂದ ಅಲ್ಲಿ ಎಲ್ಲ ಭಕ್ತರೆಲ್ಲ ಅವ್ರೇನೋ ಒಂದ್ ಮಾಡ್ಕೊಳಕ್ ಬಂದಾರ, ಮಾಡೋಗಂತ ಕಳ್ಸಿಕೊಟ್ಟಾರ.
ನಿಮಗೆ ಸ್ವಾಗತ ಮಾಡಿ ಕರ್ಕೊಂಡು ಹೋಗ್ಬೇಕು ಎಲ್ಲ ನಾವು.
ನಮಗೂ ಒಂದ್ ಅವ್ಗ ಒಳ್ಳೆ ಅವಕಾಶ ಸಿಕ್ಕೈತಿ ನಿನ್ನಿಂದ. ಮತ್ತೆ ಮಾಡ್ಪಾ, ಆಲ್ the best, ಚೆನ್ನಾಗಾಗ್ಲಿ, ನಿನ್ಗೂ ಒಳ್ಳೆ ಕೆಲಸ ಕೊಡ್ತೀವಿ ನಾವು. ನೋಡ್ರಿ ಅಂಕಲ್ ಅವ್ರಿಗೆ ಹೆಂಗ್ ರೆಡಿ ಮಾಡ್ತಾ ಇದಾರೆ. ಹಿರಿ ಜೀವ ಅಂತಂದ್ರೆ ನಮ್ಮ ಅತ್ತೆ ಒಬ್ರು ಹಿರಿ ಜೀವ ಇಲ್ಲಿ, ಆಮೇಲೆ ಇವ್ರ ಅಂಕಲ್ ನಮಗೆ ಒಬ್ರು ಹಿರಿ ಜೀವ ಸಿಕ್ಕ್ಯಾರ. ಅಂಕಲ್ಗೆ ನಾವು ಇದೆಲ್ಲ ಟೊಪ್ಪಿಗೆ ಪೇಟ ಅದು ಕಟ್ಟಿ ಅವ್ರಿಗೆ ವಿಡಿಯೋ ಮಾಡ್ಕೊತಾ ಇದೀವಿ. ಭಾಳ ಸ್ಮಾರ್ಟ್ನು ಅದಾರ ಅವ್ರ. ಮತ್ತ ಎಷ್ಟು ನಮ್ ಕಾಳಜಿ ಎಲ್ಲ ಮಾಡತ್ತಾರ ಎಲ್ಲ. ನೀವು ಊಟ ಮಾಡಿದ್ರಿ, ನೀವು ಕುಂತ್ರಿ, ನೀವು ಎದ್ರಿ ಅಂತ ಹೇಳಿ ಅದಕ್ಕೆ ಅವ್ರಿಗೆ ಸ್ವಲ್ಪ ರೆಡಿ ಮಾಡಿಸ್ತಾ ಇದಾರೆ. ಅವ್ರಿಗೆ ಸ್ವಲ್ಪ ಶಾರ್ಟ್ಸ್ ಮಾಡೋದದ ನೋಡಿ. ಇಬ್ರು ಅಣ್ಣ ತಮ್ಮ ಕೂಡ್ಸಿ ನಮ್ಮ ಅಂಕಲ್ ಅವ್ರಿಗೆ ದೋತರ ಉಡ್ಸಾತಾರ. ಅವ್ರ ದೋತರ ಒಳಗೆ ಚಂದ ಕಾಣಿಸ್ತಾರ ಅಂತ ಹೇಳಿ ಅವ್ರಿಗೆ ಮಾಡ್ಸಾತೈತಿ.
ಮನೆ ಮಟ್ಟ ಮಾಡ್ತೀವಿ.
ಶಾರ್ಟ್ಸ್ ಮಾಡ್ಲಿಕ್ಕೆ ತಯಾರಾಗ್ಯಾರ. ಹಿರಿ ಜೀವಾಗ ಎಷ್ಟು ಪ್ರೀತಿ ಮಾಡ್ತಾರಂತ ನೋಡಿದ್ರೆ ನಿಮ್ಗೆ ಗೊತ್ತಾಗ್ತೈತಿ. ನಮ್ಮ ಮನಿ ಒಳಗಿಂದ ಯಾವ್ದು ನಾವು ಯಾವ ರೀತಿ ಇಷ್ಟಪಡ್ತೇವಿ. ನಮ್ಮ ಅಮ್ಮಾರ ಕಾಲ್ ನೋವು ಅದ, ಆದ್ರೂ ನಮ್ಮ ಅಮ್ಮಾರ ಇಷ್ಟೊಂದು ತ್ರಾಸ ಮಾಡ್ಕೊಂಡೆ ನಮ್ಮ ಸಲುವಾಗಿ ಮಾಡ್ತಾ ಇದಾರೆ. ಈಗ ಒಂದ್ ಶಾರ್ಟ್ಸ್ ಮಾಡೋರದೇವ್ ನಾವ, ನೀವೆಲ್ಲ ಸಪೋರ್ಟ್ ಮಾಡ್ಬೇಕು ನಮಗೆ. ಇಲ್ಲ.
ಹಾ.
ಮತ್ತೆ ಎಲ್ಲರೂ ಗಡದ ಊಟ ಊಟ ಹೊಡೆಯವ್ರ. ಇವಾಗ ಚಿಕನ್ ರೆಡಿ ಆಗೈತಿ. ಎಲ್ಲರೂ ಚಪಾತಿದು ಮಾಡ್ತಾ ಇದ್ದಾರೆ. ತೋರಿಸ್ತೀನಿ ಯಾರ್ಯಾರು ಏನೇನು ಕೆಲಸ ಮಾಡ್ತಾ ಇದ್ದಾರೆ ನಿಮ್ಗೆ. ನಾನು ಸೀರೆ ಹಾಕೊಂಡು ರೆಡಿ ಆಗಿದ್ದೀನಿ. ಸೀರೆ ಒಳಗೆ ನಮ್ಮ ಮಾಮಾರ್ ಕೆಲಸ ನೋಡ್ರಿ. ಎಷ್ಟು ಜೀವ ತಲೆ ಮೇಲೆ ಟಾವೆಲ್ ಹಾಕೊಂಡು ಬಿಸ್ಲಾಗ ಕೆಲಸ ಮಾಡಿ ಹಿಂಗೈತ್ ನೋಡಿ ನಮ್ಮ ಕತಿಗಳು. ಆರಾಮಿಲ್ಲ ಪೇಷಂಟ್ ವರನ್ ಮಾಡ್ಕೊಳತ್ತೆ ಸೊಪ್ಪನ್ ಬೆಳಿ ಸಾರ. ಏನ್ ಮಾಡ್ತೀರಾ ಹೇಳಿ, ಇಂಥ ಗೋಳೈತ್ ನೋಡ್ರಿ. ಎಲ್ಲ ಇಷ್ಟೆಲ್ಲ ಚಿಕನ್ ಹೊಡ್ಯಾತೇವ್ ನಾವು. ಮತ್ತೆ ಅವಳು ವರನ್ ಸೊಪ್ಪಂದು ಇದನ್ ತಿನ್ನಾಕ ನೋಡ್ರಿ. ಈಗ ಏನ್ ಮಾಡ್ಕೊಂಡ ನನಗ ಮಾಡಂತ ಹೇಳದ. ನಿಜ ಏ ಹಾಕಿದೇನಿ, ನೀ ಭಾಳ ಹಾಕಿ ನೀನೇ ಮಾಡುವ ಚಲೋ ಮಾಡ್ತಿ ಅಂತ ಹೇಳಿ ನಂಗೆ ಒಗ್ಗರಣೆ ಹಾಕಕ್ ಹೇಳ್ಯಾರ. ಮತ್ ನಾ ಮಾಡೇನಿ. ಏನೇನ್ ಆಗೈತ್ ನೋಡೋನು, ಏನ್ ಹೇಳ್ತಾಳ ಆಮೇಲೆ ತಿಂದ. ಎಲ್ಲ ಮಾತಾಡ್ಸ್ಕೊಂಡ್ ಕೂತಾರ. ಇವ್ರು ಯಾವಾಗ ಮಾತ್ ಮುಗಿಯೋದವ? ಇವ್ರದ್ದು ಎಷ್ಟ್ ಮಾತಾಡ್ತಾರ ಬುಲು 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 ಬುಲು. ಹಾ, ಕಟ್ಗಿ ಬಾಯಿ ಇತ್ತಂದ್ರೆ ಏನಾಗ್ತೈತಿ ಅದು ಇವ್ರದ್ದು ಇಬ್ರದು ಒಬ್ರು ಒಬ್ರು ನೋಡ್ರಿ. ನೋಡ್ರಿ ಮಾತುಗಳು ಎಷ್ಟು ಯಾವಾಗ ಹಂಗ ಎಲ್ಲಾ ಪ್ರಶ್ನೆಗಳು ಕೇಳ. ಈ ಚಂದ ಹಾಕೊಂಡಿರ್ಲ ಮಸಿ ಇದೆ, ಇದು ಹೆಂಗ ಹಾಕೊಂಡಿರಿ?
ಏನ್ ಮಾಡ್ಲಿ,
ಇಷ್ಟು ಉದ್ದ ಕೂದ್ಲ ಹೆಂಗದಾವ ನಿಮ್ಮ? ಇಷ್ಟು ಉದ್ದ ಕೂದ್ಲ ಹೆಂಗ? ಏನೈತಿ ನಿಮ್ದು ರಾಜ? ಏನ್ ಹಚ್ತೀರಿ ನೀವು? ಎಣ್ಣಿ ಯಾವ್ದ?
ನಮ್ದು ನಿರ್ಮಾ.
ನಿರ್ಮಾ ಶಾಂಪೂದ ಇಲ್ಲ. ಅವ್ರು ಬಾಳ ಉದ್ದದವಲ್ಲ ಮಸಿ ಕೂದ್ಲ. ಮತ್ ಜಡಿ ಹಾಕ್ತೀರಿ ನೀವ ಏನ?
ಇಲ್ಲ, ಬುತ್ತಡಾನ್ ಕಟ್ತೇನು, ಇದು ಲೊಂಬು ಬರ್ತೈತೆ ನನ್ನ.
ಮತ್ತ ಅದ ಜಡಿ ಹಾಕ್ತೇರಿ, ಜಡಿ ಹಾಕಿ ಸಿಗಿಸ್ತೇರಿ. ಮತ್ ನಮಗ ಹೊಸ ಒಂದ್ ಐಡಿಯಾ ಕೊಟ್ರಿಲ್ಲ ಮತ್ತ ಮಸಿ ಮಸ್ತ್ ಐತಿ ನಿಮ್ ಕಡೆ ಐಡಿಯಾಗಳು. ನಾಳೆ ಬಚ್ಕೋತಿರ್ಲ, ನಂಗೆ ತೋರಿಸ್ತೀರಿ ಸ್ವಲ್ಪ. ಹಾ ನೋಡಿ ಚಪಾತಿ ಅದಾವ. ನಮ್ಮ ಅಕ್ಕ ಚಪಾತಿ ನಡ್ಸ್ಯಾರ, ಇವ್ರು ಕೆಲಸ ಮಾಡತ್ತಾರ. ಇಲ್ಲೆಲ್ಲ ಚಪಾತಿ ನಡ್ಸ್ಯಾರ, ಇವೆಲ್ಲ ಮಾಡತ್ತಾರ. ಅಂಕಲ್ ಇದು ಏನ್ ಗಡದ್ ನಿದ್ದೆ ಹೊಡ್ಯಾತಾರವ. ಅಂಕಲ್ ಹೇಳ್ರಿಲ್ಲ, ಊಟ ಮಾಡೋದೈತಿ. ಆಗೈತಿ ಅಲ್ಲಿ ತಗೋರಿಪ್ಪ. ಅಕ್ಕ ಎಲ್ಲಿ ಇರ್ತಾರಲ್ಲ ಅಲ್ಲಿ ಊಟದ ಏನ್ ಚಿಂತೆ ಇಲ್ಲ. ಭಾಳ ಪಟಾಪಟ ಎಕ್ಸ್ಪರ್ಟ್ ಅವ್ರ. ಬಿಸಿ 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 ನೋಡ್ರಿ, ಹೋಟೆಲ್ ಚಪಾತಿನ ಸೇಮ್ ಹೋಟೆಲ್ ಒಳಗೆ ಮಾಡ್ತೀವಲ್ಲ ಹಂಗ ಮಾಡ್ಯಾರ ಅವ್ರು. ತಿಳು ಚಪಾತಿ ನೋಡಿ, ಚಪಾತಿ ರೆಡಿ ಆತ. ಅಕ್ಕನೂ ಮಾಡತ್ತಾರ ಇಲ್ಲಿ, ಇಬ್ರು ಅಕ್ಕಗಳು ಕೂಡಿ. ಈಗ ಇದು ದೊಡ್ಡ ಒಲಿ ತೊಗೊಂಡಾರ ನೋಡ್ರಿ ಅವ್ರು, ಭಾಳ ಚಲೋ ಐತಿ. ನಾನು ಒಂದು ತೊಗೊಳಕಿದೀನಿ ಇಂಥದ. ಮಾವಶಿ ಚಪಾತಿ ತಗೊಂಬರ್ಲೇನ್ರಿ? ಅನು ಇಲ್ಲ ಪಾಪು ಇವ್ ತಿನ್ಸದ ಕೆಂಪು. ಅನು ಏನವ ನೀವೊಂದು ಹೀರೋಯಿನಿ ಮನ್ಯಾಗ ನೋಡುವ ಹೀರೋಯಿನಿ ನೋಡ, ಸ್ಮಾರ್ಟ್ ಹೀರೋಯಿನಿ ಅಂದ್ರೆ.
सध्या खंयचे करता बसले? हां हां.
ಮಾಮಾರಿ ನಮ್ಮ ಸಂಸಾರ ಅಂದ್ರಲ್ಲ.
ನಮ್ಮ ಸಂಸಾರ ಆನಂದ ಸಾಗರ, ಆ ಪ್ರೀತಿ ಎಂಬ ದೈವವೇ ನಮಗಾಧಾರ. ಆ ದೈವ ತಂದ ವರದಿಂದ ಬಾಳಿ ಬಂಗಾರ, ನಮ್ಮ ಸಂಸಾರ ಆನಂದ ಸಾಗರ.
ಬಂಗಾರ.
ಮೌಸಿ ಬಂದಿಲ್ಲೇನು?
ಮೌಸಿ ಇನ್ನೊಂದ್ ಸ್ವಲ್ಪ ಊಟ ಮಾಡ್ತಾರೆ.
ಮಾಮ ಏನ್ ಬೇಕ್ರಿ?
ಹ್ಮ್ ನಿಮ್ಮ ನಿಮ್ಮ ಇಬ್ಬರದೇ
ಕಂಬದ ಮ್ಯಾಲಿನ
ಗೊಂಬೆ ಹೀರಲೆ ನನ್ನಾರವ
ಸಾಯಂಕಾಲ ಹದಿನೈದು ಇವತ್ತು ಅರ್ಧ ಬಿಡ್ಬೇಕು ನೋಡದ.
ಕಂಬದ ಮ್ಯಾಲಿನ ಚಿತ್ತಾರವೇ.
ಅದ ಹಾಡ ಬಂತಂದ್ರ ಅನ್ನೊಂದ್ ಹಾಡ ಅಂತ ಅನ್ನೋದು ನಮ್ಮ ಮನ್ಯಾಗ.
ಹ್ಮ್.
ಒಂದ್ ಲೈನ್ ಹಾಡ.
ಚಸ್ಮಾ ತೆಗರ ಕಾಣಿಸ್ತಿರ್ತಿಲ್ಲ.
ಹಾ ಅದಜ್ಜಿ.
ಭಿಕ್ಷುಕದ ಬರ್ತಾನ, ಯಾರೋ ಬರ್ತಾನ ಅಂತ ಒಳಗ್ ಕರ್ಕೊತಾನ.
ಊಟ ಮಾಡತಾರ ಪಾಪ, ವಿಡಿಯೋ ಮಾಡನಕ.
ಹ್ಮ್.
ಅನ್ನ ನೀನು ನಮಗಾಗಿ
ಚಪಾತಿ.
ರೀ, ಬಿಸಿ ಅನ್ನ ಕೊಡ್ರಿ ಮಾಮರಿ. ಇಲ್ಲೇ ಇಲ್ಲಿ ಇಲ್ಲಿ.
ಹ್ಮ್.
ಅನ್ನ ನೀನು ನಮಗಾಗಿ ಬಂದು ಇಬ್ರು ಅನ್ನ ಮಾಡ್ರಿ. ಮಾಮರಿ. ಇವ್ರಿ.
ಯಾರೇ ಅದು?
ಅರ್ಜುನ್ ಮಾಮರಿ. ಅರ್ಜುನ್ ಮಾಮರಿ, ಹಾಡೋದು ಬಂದ್ರಿಲ್ಲ ಮಾಮ. ಅನ್ನ ನೀನು ಅನ್ನ ನೀನು ನಮಗಾಗಿ ಅನ್ರಿ. ದಣಿ ತೆಗೀರಿ.
ಏನ್ ಬೇಕ?
ಮಾಮರಿ, ಹಂಗೆಂಗ್ ಆಗ್ತದ? ಇಷ್ಟೆಲ್ಲಾ ವರ್ಷದಿಂದ ವರ್ಷದ ನಂತರ ಕೂಡೇವ. ಹಾ.
ಕೊಡುತ್ತು ನಾ ಮತ್ ನಾಳೆ ಕೊಡ್ತು ಮತ್ ಒಂದ್ ತಿಂಗಳ ಬಟ್ ಮತ್ ಕೊಡ್ತು.
ಮಾಮರಿ, ಅದ್ ಹೆಂಗ್ ಆಗ್ತೈತ್ರಿ?
ಮನಸ್ಸು ಮನಸ್ಸು ಇದ್ರೆ ಯಾವ ಬಗ್ಗೆ ಕೊಡ್ಬೋದು ನಾವು.
ಮನಸ್ಸು ಒಂದಿದ್ದರಿ.
ಹಾ, ಮನಸ್ಸು ಹಾ. ಈ ಮನಸ್ಸು ಇಲ್ಲ, ಮನಸ್ಸಿದ್ರೆ ಮಾರ್ಗ.
ಮೌಸಿ ಒಂದು ಪ್ಲೇಟ್ ಕೊಡ್ರಿ. ಕುಂಜಿ ಊಟ ಮಾಡಿದ್ರೆ. ನಮ್ಮ ಸಂಸಾರ ಆನಂದ ಸಾಗರ, ನಮ್ಮ ಸಂಸಾರ ಆನಂದ ಸಾಗರ, ಪ್ರೀತಿ ಎಂಬ ದೈವವೇ ನಮಗಾಧಾರ, ಆ ದೈವ ತಂದ ಬೆಳಕಿಂದು ನಮಗೆ ಆಧಾರ, ನಮ್ಮ ಸಂಸಾರ ಆನಂದ ಸಾಗರ.
ಸಾಗರ.
ಹ್ಮ್. ಬೆಳಿಗ್ಗೆ ಎಂಟು ಗಂಟೆಗೆ ಅಂದ್ರೆ ಬ್ಯಾಟಿ ಬೀಳ್ತಾವ್ರಿ ಎಂಟು ಗಂಟೆ ಒಳಗ.
ದೌಡ್ ಯಾವತ್ತು?
ಐದು ಗಂಟೆಗಂದ್ರ ಜಳಕ ನಾಷ್ಟ ಎಲ್ಲ ಮುಗಿಬೇಕು.
ಆರು ಗಂಟೆ.
ಆಮೇಲೆ ಹೋಗ್ಯಾನ.
ಎಲ್ಲಾರು ಮಧ್ಯಾಹ್ನ ಆರಾಮ್ ಮಾಡತ್ತಾರ ನೋಡ್ರಿ. ಇಲ್ಲಿ ನೋಡ್ರಿ, ಒಬ್ರಿಗೊಬ್ರು ಇಲ್ಲೇ ಬಾಜು ಬಾಜುನ ಮಕ್ಕೊಂಡಾರ. ಮತ್ತೆ ಮತ್ತೇನಾದ್ರು ನೆನಪ್ ಬರ್ತೈತಿ, ಮತ್ತೇನಾದ್ರು ಸುದ್ದಿ ತೆಗಿತಾರ, ಮತ್ ಮಾತಾಡ್ತಾರೆ. ಹಾ, ಏನಾದ್ರು ನೆನಪ್ ಬರ್ತಾವ. ಮತ್ತೆ ಇವ್ರಿಬ್ರು ಅವ ಮತ್ ಮಗ. ಇಲ್ಲಿ ನೋಡ್ರಿ, ಇವಂಗಂತೂ ಏನ್ ಹೇಳೋದನೇ ಇಲ್ಲ, ಇಷ್ಟು ದಂಗೆ ಮಾಡತಾನು. ಈಗಂತೂ ಜಾತ್ರೆಯಾಗಂತೂ ದೊ- ದೊಡ್ಡ ಜಾತ್ರೆ ಆಗೈತಿ ನೋಡ್ರಿ. ಈ ಕೆಂಪು ರಾಜನಂತೂ ಬರಿಯಾ ಅಂತ ಎಲ್ಲಾರ್ಗೂ ಕರೆಯೋದ. ಊಟ ಮಾಡ್ದೇನಿಲ್ಲಿ? ಚಿಕನ್ ಹೊಡೆದೇನಿಲ್ಲ? ಚಿಕನ್ ತಿಂದಿ? ಚಲೋ ಆಗಿದ್ದು.
ಚಿಕನ್ ತಿಂದ್ರಿ ಅಮ್ಮ? ಯಾವತ್ತಿನಾಗಿ ಬರೀ ಸೊಪ್ಪನ್ ಬ್ಯಾಳಿ ಅನ್ನ, ಸೊಪ್ಪನ್ ಬ್ಯಾಳಿ ಅನ್ನ ತಿನ್ಕೊ ಕೂತಾಳ ನೋಡ ಅಮ್ಮ. ನೋಡಿ ಏನ್ ಮಾಡೋದು, ಎಷ್ಟು ತಿಂದು ಆರು ಕಿಲೋ. ಮಲ್ಕೋ ಈಗ ಆರಾಮ್. ಹ್ಮ್ ಕೂತಾರ ನೋಡ್ರಿ ಅಕ್ಕ ಇಲ್ಲಿ. ನಂದು ಎಲ್ಲ ಅತ್ಯ ಅಲಾಸ ಬೇಬಿ ಅತ್ಯ.
ಬೇಬಿ ಮತ್ತೆ ಅನ್ಸತ್ತೆ ಎಲ್ಲರೂ ಬಂದ್ರು.
आणि हे ते काय आधार कार्ड तर सगळं चालतंय म्हणा.
ಅತ್ಯ ಬರೇಸ ಅಲಸ ಬಂದರಿಗೆ ಅಲಸ तेच म्हणाला वाट बघायला कच्चा नाही चालली आहेच नाही. होय, घरात इकडे. ಬರ್ರಿ ಬರ್ರಿ.
ಹಾ.
ಅಪ್ಪು ಅಪ್ಪು ಹೆಂಗ್ ತೆಗದ್ರಿ ಎಲ್ಲ?
ನಂದಿದೆಲ್ಲ ಏನತ್ತೆ?
ಅದ ಅದ ಅರ್ಥ ಇವ್ರದೆಲ್ಲ. ಗುಬ್ಬಿ ಗುಬ್ಬಿ ಎಷ್ಟ್ ದಿನ ಎಲ್ಲಿ ಹೋಗ್ತತಿ ಇದೆ ಬಿಟ್ಟ. ಹಾ ಮೌಸಿ, सगळ्यांना देऊनच सोडा आता. ತಿನ್ರಿ ಅಕ್ಕ ಎಲ್ಲಾರು. ಎಲ್ಲಾರು ಐಸ್ ಕ್ರೀಮ್ ತಗೊಂಡಾನ. ಎಲ್ಲಾರು ಇಲ್ಲೇ. ಹ್ಮ್.
ದರ.
ಹಾ.
ಹಾ, ದರ.
ಹಾ, ಆರಾಮದ. ಹಾ.
ದರ ಅನು.
ಪಾಪು ಶ್ರೇಯಾದು ಬಂದಿಲ್ಲ.
ಅಶೋಕ್ ದಾಜಿ.
ಹಾ, ದರ.
ತಗೋರಿ. ಹುಡುಗರು ತಗೊಂಡಾರ್ತ ತಿನ್ರಿ. ಯವ ಯವ ಯಾ ಯಾ ಪೋರ ಅಲ್ಲ.
ನಾ ತಿಂದು ಬಲ ನೋಡ್ರಿ.
ತಗೋರ್ಲ ಮತ್ತೆ ತಿನ್ರಿ. ತಿನ್ನಾಕ ತಗೊಂಬಂದೈತ್ರಿ. ಈ ಕಡೆ ಯಾವ सगळेजणी पुढे तिथे येवा, खुर्चीवरती चला, खुर्चीवरती चला. आत्याला देऊ.
दर हाय तिथं. दर या ये.
ಅಕ್ಕ
आलासा बरोबर टायमाला आलासा बघा. हा चला.
ಜಯ ಶ್ರೀ, ಜಯ ಶ್ರೀ.
हा ते ते देऊ. हा तिथं बसा की अशोकदाजी, अशोकदाजी खुर्चीवर बसा तिथं बसा. चला खुर्चीवर तिथं बसा जावा. जा, खुर्ची आहेत बसा जावा.
हे प्रेझेंट आहे.
नाही ते तीन मध्ये बघा बरं. बे- तीन मध्ये. हा, तिने तिनेच सांगा. तीन ತಿನ್ರಿ ತಿನ್ರಿ. ಹಾ ಓಕೆ. ಎಲ್ಲಾರು ಇಳ್ದು ಆ ಕಡೆ तिथं बसा जावा तिथं. हो आत्या खुर्चीवर बसा जावा. कोण कोण आईस्क्रीम घेतलाय खुर्चीवर बसा बघवा. बसा तिथं. मामारी ತಿನ್ರಿಲ್ಲ.
ಮಾಮಾರಿ, ಸ್ವಲ್ಪ ತಗೋರಿ. ಬಾರ್ತುಲ್ ದೇವ ಹಾಕಿ.
सोडतो ना.
देवा ನೀವು मौसी नंतर खात्यात म्हण घ्या, खाल्ल्यात म्हणते मी. शरण इकडे येवा. मावशी, मावशी, इकडे उतरा, उतरा इकडे. तिथं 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 जा. अप्पू, संकेश्वर अत्ती. खायला खायला द्या, खायला खावा खावा.
ಒಂದೇ ಎಲ್ಲ ಒಂದೇ ಐತಿ ನಮ್ಮದು. ನಾನು ಅಂತ ಎಲ್ಲ ಎಲ್ಲ ಒಂದೇ.
ತಿನ್ರಿ.
ನಮ್ಗೆ ತಿಂದಿಲ್ರಿ.
ತಿಂದೆ, ತಿಂದ ಬಂದೆ.
ಆ ಪೇಪರ್ ಎಲ್ಲ ಆಯ್ತು ಹೋಗಿರ.
ಎಲ್ಲರೂ ಜೋರ್ಲಿ thank you ಅನ್ರಿ. ಹಾ, ಸುಮ್ ಸೀನ್ ಸರಿ ಎಲ್ಲರೂ ಅಂತ. One two three start. Thank you ಅನ್ರಿ. ಮತ್ತೆ ಐಸ್ ಕ್ರೀಮ್ ತಿನ್ನತ್ತೀರಿ.
ನಾವು ತಿನ್ನಾಕದು.
ಎಲ್ಲರಿಗೂ ಜಾತ್ರೆ ಶುಭಾಶಯಗಳು.
ಹಾ, ವೆರಿ ಗುಡ್.
ಇವತ್ ನಮ್ಮದ ಲಕ್ಷ್ಮೀ ದೇವರಿ ದೇವಿ ಜಾತ್ರೆ. ಎಲ್ಲಾರು ಬ ಬಂದದಕ್ಕ ನಮಗ thanks, thank you.
मामीच्या गावाला यात्रेला आले.
ಮಾತಾಡಿ.
कुरुबेटच्या जत्रेला आलो आम्ही, डामो जत्रा या.
काय बोलायचं?
ಪಟಾಪಟ್ ಪಟಾಪಟ್, ಟೈಮ್ ಹೋಗ್ಬೇಡ್ರಿ.
आमचं गावचं देवीचं जत्रा आहे, सगळेजण आल्यात, खुश झालोय म्हणून.
Happy new year, happy new year. द्या happy new year म्हणायचं.
ನಮ್ಮ ಊರಿನ ಜಾತ್ರೆಗೆ ಬಂದಿದ್ದೇವ, ಎಲ್ಲಾರು ಬಂದಿದ್ದಾರೆ, ಖುಷಿಯಾಗಿದೆ.
ಎಲ್ಲರಿಗೂ ದ್ಯಾಮವ್ವ ದೇವಿ ಜಾತ್ರೆ ಶುಭಾಶಯಗಳು.
Very good.
आम्ही मोठ्या बहिणीच्या घरी आलो, द्यामोची जत्रा करायला.
ಮಮ್ಮಿ.
या लागल्यात म्हणून मग पप्पा लावून देतो गाड्या घेऊन जायला.
ನೆಕ್ಸ್ಟ್ ಸತ್ಯ ಮೌಶಿ.
ನಾವು ತವ್ರ ಮನೆ ಜಾತ್ರೆಗೆ ಬಂದೇನು.
ದ್ಯಾಮವ್ವ ಜಾತ್ರಿ ಬಲು ಜೋರ ನಡೆದೈತಿ.
Devi, welcome to Dyamavva Devi ಯಾತ್ರಾ.
Very good. Next Basanna.
ದೇವ್ರ ಜಾತ್ರೆ.
ಜೋರ್ ಜೋರ.
ದೇವ್ರ ಜಾತ್ರೆ ಐತಿ.
Very good. Next.
ನಾವು ಜಾತ್ರೆ ಬಂದೋಬಸ್ತಾಗಿ ಬಂದಿದ್ದೀವಿ.
ಅದು ಯವ್ವ, ನಮ್ಮ ಊರು ಶಿಂದೆ ಜಾತ್ರೆ ನಮ್ಮ ಅಂತಂಬರ ಒನ್ ನಂಬರ್ ನಡೆದಿದೆ. ಅದ್ರ ಶಿಂದೆ ನಮಗೂ ಬಹಳ ಆನಂದ ಅನಿಸಿದೆ ಅವ್ವ. ಏಕದಮ್ ನಾವು ಸಹ ಖುಷಿಯಿಂದ ಬಂದೇವಿ.
Very good, nice.
Belagavi ಜಿಲ್ಲೆಯ ಗೋಕಾಕ್ ತಾಲೂಕಿನ ಸಿಂಧಿ ಕುರ್ಬೇಟ್ ಗ್ರಾಮದಲ್ಲಿ, ಅರ್ಥಾತ್ ಸಿದ್ಧ ಗುರುವಿನ ಬೆಟ್ಟ, ನಮ್ಮ ಊರಿನ ಊರಿನಲ್ಲಿ ತಾಯಿ ದ್ಯಾಮವ್ವ ದೇವಿ ಅಂದರೆ ಮಹಾಲಕ್ಷ್ಮೀ ದೇವಿ ಜಾತ್ರೆಯು ಅತಿ ವಿಜೃಂಭಣೆಯಿಂದ ನಡೆದಿರುತ್ತದೆ. ನಾವು ಎಲ್ಲರೂ ಸ- ಅಣ್ಣ ತಮ್ಮಂದಿರು, ಅಕ್ಕ ತಂಗಿರು ಕೂಡಿ ಜಾತ್ರೆಯನ್ನು ಮಾಡ್ತೀವಿ. ನಮಗೆ ಎಲ್ಲರೂ ಖುಷಿಯಾಗಿರುತ್ತದೆ.
ಸೊ ಇವತ್ತಿನ ದಿವಸ ನಮ್ಮ ಮನೆಯಲ್ಲಿ, ನಮ್ಮ ಗ್ರಾಮದಲ್ಲಿ ಆ, ನಮ್ಮ ಅಜ್ಜ ಬರ್ಮಪ್ಪಜ್ಜ ಮತ್ತು ಸಾಯವಕ್ಕ ಅಜ್ಜಿಯವರ ಒಂದು ಕುಟುಂಬ ಪರಿವಾರ ಸಮೇತ, ಆ, ನನ್ನ ತಂದೆ ಶ್ರೀ ಸ್ವರ್ಗಸ್ಥ ಕೆಂಪಣ್ಣ ಭರ್ಮಪ್ಪ ಸಾಂಗ್ಲಿ ಹಾಗೂ ನಮ್ಮ ತಾಯಿಯವರ ಪುಣ್ಯದ ಫಲದಿಂದ ನಾವೆಲ್ಲರೂ ಇವತ್ತು ಸೇರಿದ್ದೀವಿ. ಸೊ ಇವತ್ತು ನಮ್ಮ ಊರ ಗ್ರಾಮ ದೇವತೆ ದ್ಯಾಮವ್ವ ದೇವಿ ಜಾತ್ರೆ ಬಹಳ ವಿಜೃಂಭಣೆಯಿಂದ ನಡೀತಾ ಇದೆ. ಕಳೆದ ಸೋಮವಾರದಿಂದ ಈ ಜಾತ್ರೆ ಪ್ರಾರಂಭವಾಗಿದೆ. ಈ ಜಾತ್ರೆಗೆ ನಮ್ಮ ಒಂದು ಕರೆಗೆ ಹೋಗೊಟ್ಟು ನಮ್ಮ ಎಲ್ಲ ಹಿತೈಷಿ ಬಂಧುಗಳು ಒಬ್ಬೊಬ್ಬರಾಗಿ ಬರ್ತಾ ಇದ್ದಾರೆ, ಜಾತ್ರೆಯಲ್ಲಿ ಭಾಗ ಆಗ್ತಾ ಇದ್ದಾರೆ. ನಮ್ಮ ಮನೆ ತುಂಬಿ ತುಳುಕಾಡ್ತಾ ಇದೆ. ಸಂತೋಷದಿಂದ ನಾವೆಲ್ಲರೂ ಜಾತ್ರೆ ಮಾಡ್ತಾ ಇದ್ದೀವಿ. ಎಲ್ಲರಿಗೂ ಹಾರ್ದಿಕ ಶುಭಾಶಯಗಳು. ದ್ಯಾಮವ್ವ ಜ- ದ್ಯಾಮವ್ವ ದೇವಿ ಎಲ್ಲರಿಗೂ ಸುಖ, ಶಾಂತಿ, ಸಮೃದ್ಧಿ ಹೇರಳವಾಗಿ ಕೊಡ್ಲಿ ಅಂತೇಳಿ ದೇವಿ- ದೇವಿ ಹತ್ರ ಎಲ್ಲರೂ ಪ್ರಾರ್ಥನೆ ಮಾಡ್ತೀವಿ. Okay, thank you.
ಆ, ಇವತ್ತು ನಾನು ಎಲ್ಲ ಜಾತ್ರೆಗೆ ಬಂದ ಮೆಂಬರ್ಗೆ, ಸದಸ್ಯರಿಗೆ ನಾನು ವಿನಂತಿಸ್ತೇನೆ. ಮತ್ತು ಅವರು ಜಾತ್ರೆಗೆ ಬಂದಿದ್ದಕ್ಕೆ ನಮಗೆ ಎಲ್ಲರಿಗೂ ನಮ್ಗೆ ಆನಂದ ಆಗಿದೆ. ಮತ್ತು ನಾವು ಬಂದು ಇಲ್ಲಿ ನಾಲ್ಕೈದು ದಿವಸ ಆದ ನಮ್ಗೆ ಇಷ್ಟೊಂದು ಆನಂದ ಆಗಿರ್ಕಿಲ್ಲ. ಇವತ್ತು ನಮ್ಮ ಮಗ ಮತ್ತು ಮಗಳು ಬಂದಿದ್ದಕ್ಕೆ
Very good, very good.
ಅವರು ಎಲ್ಲರಿಗೂ ಐಸ್ ಕ್ರೀಮ್ ಕೊಟ್ಟರು, ಅದೊಂದು ಬಹಳ ಸಂತೋಷ ಆಗಿದೆ. ಅವರು ಜೀವನ ಉಜ್ವಲ ಆಗಲಿ ಅಂತ ನಾನು ಆಶಿಸ್ತೀನಿ.
Very good, thank you.
ನಾನು ಈ ಮನೆಯ ಚಿಕ್ಕ ಮಗ. ನಮ್ಮ ತಾಯಿಯವರಿಗೆ ನಾವು ಇ- ಐದು ಜನ ಗಂಡು ಮಕ್ಕಳು. ಆಮೇಲೆ ಜಾತ್ರೆ ಸಲುವಾಗಿ ಎಲ್ಲರಿಗೂ ಆಮಂತ್ರಣ ಮಾಡಿದ್ದೀವಿ. ಆಮಂತ್ರಕ್ಕೆ ಹೋಗೊಟ್ಟು ತಾವೆಲ್ಲರೂ ಬಂದಿದ್ದೀರಿ, ನಮಗೆ ಬಹಳ ಖುಷಿ ಆಗಿದೆ. ನನಗೊಂದು ಹಚ್ಕೊಂಡಿದ್ರಿ, ಬಹಳ ಖುಷಿ ಆಯಿತು. ಹೀಗೆ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕೂಡಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸ್ರಿ. ದೇವಿ, ಗ್ರಾಮ ದೇವತೆ ಲಕ್ಷ್ಮೀ ದೇವಿ ಎಲ್ಲರಿಗೂ ಒಳ್ಳೇದು ಮಾಡಲಿ, ಒಳ್ಳೆ ಬುದ್ಧಿ ಕೊಡಲಿ, ಐರೋಗ್ಯ ಕೊಡಲಿ ಅಂತೇಳಿ ನಾನು ಆ ದೇವಿಯಲ್ಲಿ ಪ್ರಾರ್ಥಿಸುತ್ತೇನೆ.
ಮತ್ತೆ ಯಾರು ಏನಾದ್ರು ಮಾತಾಡ್ಲಿಕ್ಕೆ ಇಷ್ಟಪಡ್ತೀರಿ?
ನಂಗೆ ಇಲ್ಲಿ ಬಂದು ಖುಷಿ ಆಗೈತಿ, ಒಂದು ಚೇಂಜ್ ಥರ ಆಯ್ತು ನಂಗೆ.
Thank you.
Short short ಮಾಡಿ.
ಹಾ.
तसं काम करायचं म्हणजे तोंडावर चेहरा येते आणि नकाला आवाज येत नाही बे. ते फोटो मध्ये फोटो मध्ये एकदम चेहरा असं
असं आहे जी.
तोंडावर असं गाठ घालून गाठ घालून बसण्यापेक्षा चीज म्हटलं का एकदम तोंड एकदम बडत बडत हा कळा येते.
चेहरा.
दोन उभा उभा राहा सगळे.
Slowly
हा, अಲ್ಲೇ ನಿಲ್ರಿ. ಅಲ್ಲೇ ನಿಲ್ರಿ.
ಹಾ.
ಆನಂದ ಸಾಗರ.
ಮಾಡ್ತಾರೆ.
ಮಾಡ್ತಾರೆ ಸರಿ.
ಜಯ ಸಾಂಬಾರ್ ಒಳಗೆ.
ಬಚ್ಚಿ ಜಾತ್ರೆಗೆ ಬಂದು ಜಾತ್ರೆ ಎಲ್ಲ ಹಿಂಗ ಎಲ್ಲ ನಡೆದ, ಎಲ್ಲಾರು ಬಂದಾರೆಲ್ಲ. ಹಾ ಹೌದಾ, ತ್ರಾಸಾತ ಭಾಳ. ಎಲ್ಲ ಆರಾಮ ಮಾಡತ್ತಾರ. ಇಲ್ಲೆಲ್ಲ ಹಳಿ ಚಾಲು ಮಾಡ್ಯಾರ ಇಲ್ಲಿ ಕೆಂಪುರಾಜ್ ಜೊತೆ ಗುದ್ದಾಟ.
ಎಲ್ಲರೂ ನೋಡ್ಕೊಂಬಂದ್ರಲ್ಲ, ಯಾವ ರೀತಿ ವಿಡಿಯೋ ಮಾಡಿದ್ದೀವಿ, ಏನೇನು ಮಾಡಿದ್ದೀವಿ, ಎಷ್ಟೊಂದು ಕಾಮಿಡಿ ಮಾಡಿದ್ದೀವಿ, ಹಿರಿ ಜೀವಗಳಿಗೆ ಎಷ್ಟೊಂದು ನಗ್ಸಿದ್ದೀವಿ. ನಿಮ್ಮ ವಿಡಿಯೋ ಇಷ್ಟ ಆಗ್ತದೆ, ವಿಡಿಯೋ ನೋಡಿ ಸಲುವಾಗಿ ಭಾಳ ಧನ್ಯವಾದ ನೋಡಿ.